ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ನಾಳೆಯಿಂದ ಅಜಾನ್ ಮೈಕ್ ವಿರುದ್ಧ ಅಭಿಯಾನವನ್ನ ವಿವಿಧ ಹಿಂದೂ ಪರ ಸಂಘಟನೆಯವರು ನಡೆಸ್ತಾ ಇದ್ದಾರೆ. ಹಿಂದೂ ಪರ ಅಭಿಯಾನಕ್ಕೆ ಯತ್ನಾಳ್ ತನ್ನ ಬೆಂಬಲ ಇದೆ ಅಂತ ಸೂಚಿಸಿದ್ದಾರೆ. ಮುತಾಲಿಕ್ ಅಭಿಯಾನಕ್ಕೆ ನನ್ನ ಬೆಂಬಲ ಇದೆ ಅಂತ ಯತ್ನಾಳ್ ಹೇಳಿದ್ದಾರೆ. ಸುಪ್ರೀಂ ಆದೇಶದಂತೆ ಮೈಕ್ ತೆರವುಗೊಳಿಸಬೇಕು, ಆದೇಶ ಪಾಲನೆ ಮಾಡಬೇಕಾಗಿರುವುದು ಸರ್ಕಾರದ ಧರ್ಮ. ಉತ್ತರ ಪ್ರದೇಶದಂತೆ ಕರ್ನಾಟಕದಲ್ಲೂ ಕ್ರಮ ಆಗಬೇಕು ಅಂತ ಯತ್ನಾಳ್ ಹೇಳಿದ್ದಾರೆ. ಸರ್ಕಾರಕ್ಕೊಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ರು ವಿವಿಧ ಹಿಂದೂ ಪರ ಸಂಘಟನೆಯವರು. ಅನಧಿಕೃತವಾಗಿ ಮತ್ತೆ ಮಸೀದಿಗಳ ಮೇಲೆ ಹಾಕಿರುವಂತ ಮೈಕ್ ಅನ್ನ ತೆಗಿಬೇಕು, ಇಲ್ಲ ಅಂದ್ರೆ ಸರ್ಕಾರಕ್ಕೆ ನಾವು ಕೊಟ್ಟಂತ ಗಡುವು ಮುಗಿದ ಮೇಲೆ ಅಂದ್ರೆ ನಾಳೆಯಿಂದ ನಾವು ಹಿಂದೂ ಧಾರ್ಮಿಕ ಕೇಂದ್ರಗಳಲ್ಲಿ ಭಜನೆ, ಹನುಮಾನ್ ಚಾಲೀಸ, ಕೀರ್ತನೆಗಳನ್ನ ಹಾಕ್ಬೇಕಾಗತ್ತೆ ಬೆಳಗ್ಗೆ 5 ಗಂಟೆಯಿಂದನೇ ಅಂತ. ಇದು ಸರ್ಕಾರದ ಕರ್ತವ್ಯ ಅಂತ ಯತ್ನಾಳ್ ಇದೀಗ ಕೈ ಜೋಡಿಸಿದ್ದಾರೆ ವಿವಿಧ ಹಿಂದೂ ಪರ ಸಂಘಟನೆಗಳ ಅಭಿಯಾನಕ್ಕೆ. ಸಿಎಂ ಯಾಕೆ ಸುಮ್ಮನಿದಾರೋ ನನಗೆ ಗೊತ್ತಾಗ್ತಾ ಇಲ್ಲ, ಇವತ್ತೇ ಗೃಹ ಮಂತ್ರಿಗಳಿಗೆ ಸಿಎಂ ಆದೇಶ ಕೊಡ್ಲಿ ಅಂತ ವಿಜಯಪುರದಲ್ಲಿ ಶಾಸಕ ಬಸನಗೌಡ ಯತ್ನಾಳ್ ಹೇಳಿದ್ದಾರೆ.
ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ, ಯಾವುದೇ ಧ್ವನಿವರ್ಧಕಗಳ 8 ಡೆಸಿಮಲ್ ಇರಬೇಕು ಅನ್ನೋಂಥ ಸೂಚನೆ ಇದೆ. ಕರ್ನಾಟಕ ಸರ್ಕಾರ ಇದನ್ನು ಪಾಲಿಸಬೇಕು, ಕರ್ನಾಟಕ ಸರ್ಕಾರದ ಧರ್ಮ ಇದೆ. ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥರು ಇಡೀ ಉತ್ತರ ಪ್ರದೇಶ ಭಾಳ ಮುಸ್ಲಿಮರ ಬಾಹುಳ್ಯ ಹೇಳುವಂಥ ಒಂದು ರಾಜ್ಯ ಇದ್ರೂ ಸಹಿತ ಕ್ರಮ ತೊಗೊಂಡಾರಂದ್ರೆ ಕರ್ನಾಟಕದಲ್ಲಿ ಯಾಕೆ ತೊಗೋಬಾರ್ದು? ನಾನು ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೀನಿ. ಏನು pramod muthalik ಏನೋ ಒಂದು ಕರೆ ಕೊಟ್ಟಾರೆ, ಇವತ್ತು ಆ ಒಂದು ಮೈಕ್ಗಳನ್ನು ತೆಗೆದೇ ಇದ್ದರೆ ಹಿಂದೂ ದೇವಸ್ಥಾನಗಳಲ್ಲಿ ಹನುಮಾನ್ ಚಾಲೀಸ ಆಗಿರ್ಬೋದು, ಎಲ್ಲ ದೇವರುಗಳ ಒಂದು ಭಕ್ತಿಗೀತೆಗಳನ್ನು 5 ಸಲ ಎಲ್ಲ ಸಾರ್ವಜನಿಕ ದೇವಸ್ಥಾನಗಳ ಮೇಲೆ ಮಾಡಬೇಕು ಅನ್ನುವಂಥದ್ದಕ್ಕೆ ಮುಖ್ಯಮಂತ್ರಿಗಳು ತಕ್ಷಣ ಸುಪ್ರೀಂ ಕೋರ್ಟಿನ ತೀರ್ಪನ್ನು ಅವರು ಇಂಪ್ಲಿಮೆಂಟ್ ಮಾಡಬೇಕು. ಮಾಡದೇ ಇದ್ದರೆ ಏನು pramod muthalik ಹೇಳ್ಯಾರ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ರೀ ಮುಖ್ಯಮಂತ್ರಿಗಳು ಯಾವ ಕಾರಣದಿಂದ ಬಿಟ್ಟಾರ ಗೊತ್ತಿಲ್ಲ. ಇವತ್ತು ನಾವು ಯಾವುದೇ ನಮ್ಮ ಸಂವಿಧಾನಾತ್ಮಕವಾದಂಥ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ಜಾರಿ ಮಾಡೋದು ಅಟ್ಟೆ ಐತಿ. ನಾ ಆಗ್ರಹ ಮಾಡ್ತೀನಿ ಬೊಮ್ಮಾಯಿ ಅವರಿಗೆ, pramod muthalik ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ತಕ್ಷಣ ಇವತ್ತೇ ಗೃಹ ಮಂತ್ರಿಗಳಿಗೆ ಆದೇಶ ಮಾಡಿ ಎಲ್ಲ ಕಡೆನೂ ಎಷ್ಟು ಪೊಲೀಸ್ ಇಲಾಖೆಯಿಂದ ಅನುಮತಿ ತೊಗೊಂಡ್ರೆ ಅಷ್ಟಕ್ಕೇ ಅನುಮತಿ ಕೊಟ್ಟು ಮತ್ತು ಎಷ್ಟು ಡೆಸಿಮಲ್ದಲ್ಲಿ ಅದನ್ನು ಇರಬೇಕು ಅನ್ನೋವಂಥದ್ದು ಏನೋ ಒಂದು ಸ್ಟ್ರಿಕ್ಟ್ಲಿ ಏನು ಪೊಲೀಸರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಸಂಪೂರ್ಣ ಅಧಿಕಾರ ಕೊಡಬೇಕು. ಅವ್ರದ್ದು ತೆಗೆದು ಹಾಕ್ತಾರೆ, ತೆಗೆದೇ ಇದ್ದರೆ.
ನಾಳೆಯಿಂದ ದೇಗುಲಗಳಲ್ಲಿ ಮೈಕ್ನಲ್ಲಿ ಮಂತ್ರಘೋಷ ಮೊಳಗುತ್ತೆ, ಭಕ್ತಿಗೀತೆ, ಹನುಮಾನ್ ಚಾಲೀಸ ಹಾಕುವುದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅಂತ ಮಂಡ್ಯದಲ್ಲಿ pramod muthalik ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರು ಒಪ್ಪಿಗೆ ಕೊಟ್ಟಿರೋದು ಅಂದ್ರೆ ಈ ವಿವಿಧ ಹಿಂದೂ ಪರ ಸಂಘಟನೆಯವರು ದೇಗುಲಗಳಿಗೆ ಅಂದ್ರೆ ದೇವಸ್ಥಾನಗಳಿಗೆ ಹೋಗಿ ಮನವಿ ಮಾಡ್ಕೊಂಡಿದ್ರು.
ಅವರು ಸಂಪರ್ಕ ಮಾಡಿದಂತ ದೇಗುಲಗಳಲ್ಲಿ ಈಗ ಒಪ್ಪಿಗೆಯನ್ನ ಕೊಟ್ಟಿದಾರಂತೆ. ಬಟ್ ಅಲ್ಲೆಲ್ಲ ಹೋಗಿ ಹೆದರಿಸ್ತಾ ಇದಾರಂತೆ. ಸರ್ಕಾರ ನಮ್ಮ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾ ಇದೆ ಅಂತ ಮುತಾಲಿಕ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ದೇಗುಲಗಳಿಗೆ ಹೋಗಿ ಮನವಿ ಮಾಡಿ ಬರ್ತಾ ಇದ್ದಾರೆ. ಬೆಳಿಗ್ಗೆ 5 ಗಂಟೆಯಿಂದ ಸುಪ್ರಭಾತ ಹಾಕಿ ಹನುಮಾನ್ ಚಾಲೀಸ, ಭಜನೆ, ಕೀರ್ತನೆಗಳನ್ನ ಹಾಕಿ ಅಂತ ಅದಕ್ಕೆ ದೇವಸ್ಥಾನದವ್ರು ಒಪ್ಕೊಳ್ತಿದ್ದಾರೆ. ಆದ್ರೆ ಸರ್ಕಾರ ನಮ್ಮ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡ್ತಿದೆ ಅಂತ ಮುತಾಲಿಕ್ ಆರೋಪ ಮಾಡಿರೋದು. ನಾಳೆ ಅಭಿಯಾನ ತಡೆದ್ರೆ ನಾವು ಸಂಘರ್ಷ ಮಾಡ್ಬೇಕಾಗತ್ತೆ, ಪೊಲೀಸರು ನಮ್ಮನ್ನ ತಡೆಯೋದಿಲ್ಲ ಅಂತ ಅಂದ್ಕೊಂಡಿದೀವಿ. ಫಸ್ಟ್ ಅವರು ಮಸೀದಿ ಮೈಕ್ ತಡೀಲಿ, ಬೆಳಿಗ್ಗೆ 5 ಗಂಟೆಗೆ ಸುಪ್ರಭಾತ ಹಾಕೋದ್ರಕ್ಕೆ ಹಾಕಿ ನಾವು ಅಭಿಯಾನವನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಮುತಾಲಿಕ್ ಹೇಳಿದ.
ಯೋಗಿ ಆದಿತ್ಯನಾಥ್ ಅವರ ಗಟ್ಸ್ ಇವತ್ತು ಬೊಮ್ಮಾಯಿ ಅವ್ರು ಯಾಕೆ ತೋರಿಸ್ತಾ ಇಲ್ಲ? ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ, ನೀವ್ಯಾಕೆ ತೋರಿಸ್ತಾ ಇಲ್ಲ? ಸ್ವಲ್ಪ ತೋರಿಸಿ, ತಾಕತ್ತು ತೋರಿಸಿ. ನೀವೇನು ಬೇರೆ ಹೊಸದೇನು ಮಾಡ್ಬೇಕಾ? ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಇದೆ, ಅದನ್ನು ಪಾಲಿಸಿ ಅಂತನ್ನುವಂಥದ್ದು ಅದನ್ನೇ ಹೇಳ್ತಾ ಇದ್ದೀವಿ. ಅದನ್ನ ಮಾಡಿಲ್ಲ ಅಂತೇಳಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗ ನಾಳೆ ತಡಿಯಕ್ಕೆ ಬಂದರೆ ನಾವು ಸಂಘರ್ಷ ಆಗತ್ತೆ, ನಾವು ಅದನ್ನು ವಿರೋಧಿಸ್ತೀವಿ. ಯೋಗಿ.
ಇದು ಮುತಾಲಿಕ್ ಅವರ ಆಕ್ರೋಶ. ಯಾಕಂದ್ರೆ ಈಗ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ರು, ಆ ಗಡುವು ಇವತ್ತಿಗೆ ಮುಗಿಯುತ್ತೆ. ನಾಳೆಯಿಂದ ನಾವು ಅಭಿಯಾನ ಸ್ಟಾರ್ಟ್ ಮಾಡ್ತೀವಿ, ಅದಕ್ಕೆ ಬೇಕಾದಂತ ತಯಾರಿಗಳು, ರೂಪುರೇಷೆ ಏನಿದೆ ಅದೆಲ್ಲ ನಾವು ಪ್ರಿಪರೇಷನ್ ಮಾಡ್ಕೊಂಡಿದ್ದೀವಿ. ಒಂದ್ ವೇಳೆ ಸರ್ಕಾರ ಅಥವಾ ಪೊಲೀಸರು ಅದನ್ನ ತಡೆಯೋಕ್ ಬಂದ್ರೆ, ಅಭಿಯಾನ ನಿಲ್ಸೋಕ್ ಬಂದ್ರೆ ಈಗ ನಾವು ಅದಕ್ಕೆ ಸುಮ್ಮನಿರಲ್ಲ. ಫಸ್ಟ್ ನಾವು ಕೊಟ್ಟಂತ ಗಡುವನ್ನ ಅವರು ನೋಡ್ಕೊಳ್ಳಿ, ನಾವೇನ್ ಡಿಮ್ಯಾಂಡ್ ಇಟ್ಟಿದ್ವಿ ಅದನ್ನ ಫುಲ್ಫಿಲ್ ಮಾಡ್ಲಿ. ಅದನ್ ಬಿಟ್ಟು ನಮ್ಮ ಅಭಿಯಾನ ತಡೆಯೋಕ್ ಬಂದ್ರೆ ನಾವು ಸುಮ್ಮನಿರೋದಿಲ್ಲ ಅಂತ ಎಚ್ಚರಿಕೆಯನ್ನ ಈಗ ಮುತಾಲಿಕ್ ಅವರು ಕೊಟ್ಟಿದ್ದಾರೆ. ಮತ್ತೆ ದೇಗುಲಗಳಿಗೆ ಅಂದ್ರೆ ಹಿಂದೂ ಧಾರ್ಮಿಕ ಕೇಂದ್ರಗಳ ಅವ್ರು ಎಲ್ಲೆಲ್ಲಿ ಹೋಗಿ ಅಪ್ರೋಚ್ ಮಾಡಿದ್ದಾರೆ, ಬೆಳಿಗ್ಗೆ 5 ಗಂಟೆಯಿಂದ ಸುಪ್ರಭಾತ ಅಥವಾ ಹನುಮಾನ್ ಚಾಲೀಸ, ಭಜನೆ ಕೀರ್ತನೆಗಳನ್ನ ಹಾಕಬೇಕು ಅಂತ ಅಲ್ಲೆಲ್ಲ ಒಪ್ಪಿಗೆಯನ್ನ ಕೊಟ್ಟಿದ್ದಾರಂತೆ. ಒಂದ್ ವೇಳೆ ಈಗ ಸರ್ಕಾರ ಇವರ ಅಭಿಯಾನ ಅಥವಾ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ನಾವು ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮತ್ತೆ ಪೊಲೀಸರಿಗೆ ಕೊಟ್ಟಿದ್ದಾರೆ. ಇನ್ನು ಹೈಕೋರ್ಟ್ ಮಧ್ಯಂತರ ಆದೇಶಕ್ಕೆ ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾಳೆಯಿಂದ ಹನುಮಾನ್ ಚಾಲೀಸ ಓಂಕಾರವನ್ನ ಹಾಕಲಾಗುತ್ತೆ ಅಂತ ಕಲಬುರಗಿಯಲ್ಲಿ Sri Ram Sena ರಾಜ್ಯಾಧ್ಯಕ್ಷ ಸಿದ್ದಲಿಂಗ ಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ. ಧ್ವನಿವರ್ಧಕ ಕೆಳಗಡೆ ಇಳಿಸೋವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹಿಂದೂ ಸಂಘಟನೆಗಳು ಎಚ್ಚರಿಕೆ ಕೊಟ್ಟಿವೆ.
ಧ್ವನಿವರ್ಧಕಗಳನ್ನ ತೆರವುಗೊಳಿಸುವಂತೆ ಹಲವಾರು ಬಾರಿ ಮನವಿಯನ್ನ ಕೊಟ್ಟಾಗಿದೆ. ಆದರೆ ಇಲ್ಲಿಯವರೆಗೆ ಸರ್ಕಾರ ಕೇವಲ ನೋಟಿಸ್ ಅನ್ನ ಕೊಟ್ಟು ಕೈ ತೊಳ್ಕೊಂಡ್ಬಿಟ್ಟಿದೆ. ಆದರೆ ಇವತ್ತಿಗೂ ಕೂಡ ಮಸೀದಿಗಳ ಮೇಲಿನ ಧ್ವನಿವರ್ಧಕದ ಉಪಟಳ ಇಲ್ಲಿಯವರೆಗೂ ಕೂಡ ನಿಂತ್ಕೊಂಡಿಲ್ಲ. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಈ ಅಕ್ರಮ ಅನಧಿಕೃತ ಧ್ವನಿವರ್ಧಕಗಳನ್ನ ತೆರವುಗೊಳಿಸದೆ ಹೋದರೆ ನಾವು ಈಗಾಗಲೇ ಹೇಳಿದಾಗೆ 9ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಹನುಮಾನ್ ಚಾಲೀಸವನ್ನ ನಮ್ಮ ಮಂದಿರಗಳಲ್ಲಿ ಅಥವಾ ಮಸೀದಿಗಳ ಪಕ್ಕದಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಮೊಳಗಿಸುವವರಿದ್ದೀರಿ. ಇದರ
ಗದಗ ನಗರದೊಳಗೆ ಸಾಕಷ್ಟು ಅನಧಿಕೃತ ಮಸೀದಿಗಳದವು. ಅಂಥ ಮಸೀದಿಗಳ ಮೇಲೆ ಏನು ಕಟ್ಟಾರಲ್ಲ ಅವನ್ನ ಕೆಳಗಿಳಿಸ್ಬೇಕು ಒಂದು. ಎರಡನೇದ್ದು, ಸಾಕಷ್ಟು ಮಸೀದಿಯವರು ಪರ್ಮಿಷನ್ ತೊಗೊಂಡಿಲ್ಲ. ಇಲಾಖೆಯವರು ಭಾರಿ ಚಂದ ಹೇಳಿ ಕಳಿಸ್ತಾರೆ. ನಾವು ಯಾವಾಗಾದ್ರೂ ಒಂದು ಮನವಿ ಕೊಡಕ್ ಹೋದಾಗ ತೊಂದರೆ ಆದಾಗ ಹೇಳಕ್ ಜನರಿಗೆ ತೊಂದರೆ ಆಗುತ್ತೆ ಆರೋಗ್ಯ ದೃಷ್ಟಿಯಿಂದ. ನಾವು ನಿತ್ಯ ನಿರಂತರ ಇದನ್ನ ಬೊಂಬಡಿ ಹೊಡೆ ಅಂತೀವಿ, ಈಗ ಬಂದ್ ಮಾಡ್ರಿ.
ಈ ಬಗ್ಗೆ ಮಾತಾಡೋದಕ್ಕೆ Sri Ram sena ರಾಜ್ಯಾಧ್ಯಕ್ಷರಾಗಿರುವಂತಹ ಸಿದ್ದಲಿಂಗ ಸ್ವಾಮೀಜಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಿದ್ದಲಿಂಗ ಸ್ವಾಮೀಜಿಯವರೇ, ಈಗ ಅಭಿಯಾನ ಅಂತೂ ಸ್ಟಾರ್ಟ್ ಮಾಡೋದು ಹೌದು, ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆ ಸಭೆ ಎಲ್ಲ ಮಾಡಿದ್ದಾರೆ ವಿವಿಧ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಮುಖಂಡರೆಲ್ಲ ಸೇರ್ಕೊಂಡು. ಈಗ ಸರ್ಕಾರ ಅಥವಾ ಪೊಲೀಸರು ಒಂದ್ ವೇಳೆ ತಡೆದ್ರೆ ನೆಕ್ಸ್ಟ್ ಏನು?
ನೋಡಿ, ಯಾಕೆ ತಡಿಬೇಕು ಸರ್ಕಾರ?
ಹ್ಮ್
ಈಗ 7 ತಿಂಗಳಿಂದ ನಾವು ಇದರ ಬಗ್ಗೆ ಮನವಿಯನ್ನ ಕೊಡ್ತಾನೆ ಬಂದಿದ್ದೀವಿ ಮತ್ತು ಈ ಹೋರಾಟದ್ದು ಕೂಡ ಆ ವಿಷಯವನ್ನ ಸರ್ಕಾರಕ್ಕೆ ತಿಳಿಸಿದೀವಿ.
ಹ್ಮ್ ಹ್ಮ್
ಇಷ್ಟಿದ್ದಾಗಿಯೂ ಕೂಡ ಮಸೀದಿ ಕಡೆ ಮುಖ ಮಾಡದಂತಹ ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ದೇವಸ್ಥಾನಗಳ ಕಡೆ ಮುಖ ಮಾಡುತ್ತೆ ಅನ್ನುವಂತಹದ್ದು ನಮ್ಗೆ ಸರಿ ಅನ್ಸೋದಿಲ್ಲ.
ಹ್ಮ್ ಹ್ಮ್
ಒಂದು ವೇಳೆ ಇವರೇನಾದ್ರೂ ನಮ್ಮ ಸುಪ್ರಭಾತವನ್ನ ನಿಲ್ಲಿಸ್ಲಿಕ್ಕೆ ತಡೆಯೋದಕ್ಕೆ ಬಂದ್ರೆ ಮೊದಲು ಇವ್ರು ಮಾಡ್ಬೇಕಾದಂತಹ ಕೆಲಸ ಮಸೀದಿಗಳ ಮೇಲಿನ ಧ್ವನಿವರ್ಧಕವನ್ನ ತಡೆಯುವಂತಹದ್ದು.
ಹ್ಮ್ ಓಕೆ.
ಇವತ್ತೇ ಸರ್ಕಾರ ಇವತ್ತೇ ಸಾಯಂಕಾಲನೇ ಎಲ್ಲ ಅನಧಿಕೃತ ಮಸೀದಿ ಮೇಲಿನ ಧ್ವನಿವರ್ಧಕಗಳನ್ನ ರಿಮೂವ್ ಮಾಡಿದರೆ ನಾವು ನಾಳೆ ಅಭಿಯಾನವನ್ನ ಕೈ ಬಿಡ್ತೇವೆ.
ಹ್ಮ್ ಹ್ಮ್
ಯಾಕೆ ಸರ್ಕಾರ ಗಟ್ಟಿ ನಿರ್ಧಾರವನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ?
ಹ್ಮ್
ಹಿಜಾಬಿನ ವಿಷಯ ಬಂದಂತಹ ಸಂದರ್ಭದಲ್ಲಿ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಯಾರು ಹಿಜಾಬ್ ಹಾಕೊಂಡು ಕಾಲೇಜ್ ಪ್ರವೇಶ ಮಾಡಬೇಡಿ ಅಂತ ಹೇಳಿ ಕಟ್ಟುನಿಟ್ಟಾಗಿ ಸೂಚನೆಯನ್ನ ಕೊಟ್ಟಂತ ಇದೇ ನಮ್ಮ ಸರ್ಕಾರ ಇವತ್ತು ಆಜಾನ್ ವಿಷಯಕ್ಕೆ ಮೌನ ಯಾಕೆ ವಹಿಸ್ತಾ ಇದೆ?
ಹ್ಮ್ ಓಕೆ, ಫೈನ್. ಒಂದೇ ಸೆಕೆಂಡ್ ಹಂಗೆ ಸಂಪರ್ಕದಲ್ಲಿ ಸಿದ್ದಲಿಂಗ ಸ್ವಾಮೀಜಿಯವರೇ, ಮಾತಾಡ್ತೀನಿ ನಿಮ್ಮ ಹತ್ರ.
ಅಂದ್ರೆ ಮೌನಂ.
ಇದೀಗ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ಹಿಂದೂ ಜನಜಾಗೃತಿ ಸಮಿತಿಯ ಗುರುಪ್ರಸಾದ್ ಗೌಡ ಅವರು. ಗುರುಪ್ರಸಾದ್ ಗೌಡ ಅವರೇ ನಮಸ್ಕಾರ. ಈಗ ಇವತ್ ಪ್ಲಾನ್ ಏನೇನ್ ಮಾಡ್ಕೊಂಡಿದ್ದೀರಾ? ಯಾಕಂದ್ರೆ ಎಲ್ಲ ಕಡೆ ಸಭೆ ಆಗಿದೆಯಲ್ಲ, ನಾಳಿನ ಹೋರಾಟದ ಅಂದ್ರೆ ಅಭಿಯಾನದ ರೂಪುರೇಷೆ ಏನೇನ್ ಮಾಡ್ಕೊಂಡಿದ್ದೀರಾ ಬೆಳಿಗ್ಗೆಯಿಂದ?
ಹಿಂದೂ ರಾಷ್ಟ್ರದ ಸ್ಥಾಪನೆ ದೃಷ್ಟಿಯಲ್ಲಿ ಈಗಾಗಲೇ ನಮ್ಮದು ಕಾರ್ಯಕ್ರಮ ಬೆಂಗಳೂರು ನಡೀತಾ ಇದೆ.
ಹಾ
ಬೆಳಿಗ್ಗೆಯಿಂದ ರಾಜೀವ್ ನಗರದಲ್ಲಿ ಹಿಂದೂ ರಾಷ್ಟ್ರದ ಸ್ಥಾಪನೆ ದೃಷ್ಟಿಕೋನದಲ್ಲಿ ನಮ್ದು ಅಧಿವೇಶನ ಬೆಳಿಗ್ಗೆಯಿಂದ ಪ್ರಾರಂಭ ಆಗಿದೆ.
ಹ್ಮ್
ಈಗಾಗಲೇ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ.
ಹ್ಮ್
ವಿಶೇಷವಾಗಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಹಿಂದೂ ರಾಷ್ಟ್ರ ಇದೆ. ಈಗಾಗಲೇ ಚರ್ಚೆಗೆ ಆಗ್ತಿರೋದು ಇದು ನಾಳೆ ಕಾರ್ಯಕ್ರಮದ ದೃಷ್ಟಿಯಿಂದ ನೀವು ಕೇಳ್ತಾ ಇದ್ದೀನಿ.
ಹಾ
ಅಂದ್ರೆ ಇದು ಕೇವಲ ನಾಳೆ ಕಾರ್ಯಕ್ರಮದ ದೃಷ್ಟಿಯಿಂದ ಅಂತಲ್ಲ, ಒಟ್ಟಾರೆ ಇವತ್ತು ಈ ಆಜಾನ್ ವಿಷಯ ಬಂದಾಗ ನಾನು ಕೇಳೋ ಪ್ರಶ್ನೆ ಇಷ್ಟೇ ಇದೆ.
ಹ್ಮ್
ಸುಪ್ರೀಂ ಕೋರ್ಟ್ ಆದೇಶ ಇರಬೇಕಾದ್ರೆ ಅಥವಾ 12 ಉಚ್ಚ ನ್ಯಾಯಾಲಯ ಆದೇಶ ಇರಬೇಕಾದ್ರೆ ಇವತ್ತು ಮಸೀದಿಯಿಂದ ಈ ಅಜಾನ್ ಕೊಡುವಂತ ಅಥವಾ ಡಿಸಿಬಲ್ ಕಮ್ಮಿ ಮಾಡುವಂತ ಪ್ರಕ್ರಿಯೆ ಅಥವಾ ಕಾನೂನು ಆದೇಶವನ್ನ ಪಾಲನೆ ಮಾಡುವಂತ ಪ್ರಕ್ರಿಯೆ ಇವತ್ತು ಯಾಕೆ ಆಗ್ತಾ ಇಲ್ಲ?
ಓಕೆ ಹ್ಮ್ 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 ಹ್ಮ್
ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಒಂದು ವೇಳೆ ಇವತ್ತು ಈ ಸುಪ್ರೀಂ ಕೋರ್ಟ್ ಅಥವಾ ಉಚ್ಚ ನ್ಯಾಯಾಲಯಗಳ ಆದೇಶವನ್ನ ಪಾಲನೆ ಮಾಡಿದ್ದೇ ಆಗಿದ್ದಲ್ಲಿ ಇವತ್ತು ಹಿಂದೂ ಸಂಘಟನೆಗಳಿಗೆ ಈ ರೀತಿಯಲ್ಲಿ ಅಭಿಯಾನ ಮಾಡುವಂತಹ ಒಂದು ಪ್ರಮೇಯ ಬರ್ತಾನೆ ಇರಲಿಲ್ಲ.
ಹ್ಮ್
ಇವತ್ತು ಸರ್ಕಾರ ಇಂಪ್ಲಿಮೆಂಟೇಷನ್ ಮಾಡಿಸದ ಕಾರಣ ಇವತ್ತು ಹಿಂದೂ ಸಂಘಟನೆಗಳಿಗೆ ರಸ್ತೆಗಿಳಿದು ಹೋರಾಟ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ಓಕೆ ಹ್ಮ್ ಓಕೆ, ಒಂದು ಡೈರೆಕ್ಟ್ ಆಗಿ ಪ್ರಶ್ನೆ ಕೇಳ್ಬಿಡ್ತೀನಿ ಗುರುಪ್ರಸಾದ್ ಗೌಡ ಅವರೇ, ಕ್ವಿಕ್ ಆಗಿ.
ಸೊ ಆ ದೃಷ್ಟಿಯಲ್ಲಿ ಇವತ್ತು ನಾನು ಕೇಳೋ ಪ್ರಶ್ನೆ ಇಷ್ಟೇ ಇದೆ, ಸರ್ಕಾರ ಇವತ್ತು
ಈಗ ನಿಮ್ಮ ಹೋರಾಟ ಅಜಾನ್ ವಿರುದ್ಧನ ಅಥವಾ ಸರ್ಕಾರದ ವಿರುದ್ಧನ, ಪೊಲೀಸರ ವಿರುದ್ಧನ?
ಇದು ಯಾರ ವಿರುದ್ಧವೂ ಅಲ್ಲ, ವಿಶೇಷವಾಗಿ ಈ ಕಾನೂನು ಉಲ್ಲಂಘನೆಯನ್ನು ಮಾಡಿಕೊಂಡು ಇವತ್ತು ಏನಿವತ್ತು ಆಜಾನನ್ನ ಆ ಡಿಸಿಬಲ್ ಮೀರಿ ಇವತ್ತು ಮಾಡ್ತಾ ಇದ್ದಾರೆ, ಅದನ್ನು ಕಡಿಮೆ ಮಾಡಬೇಕು ಅನ್ನುವ ದೃಷ್ಟಿಕೋನದಲ್ಲಿ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರಿಂದ ಇಂಪ್ಲಿಮೆಂಟೇಷನ್ ಮಾಡಿಸ್ಕೊಳ್ಳಿ, ಸುಪ್ರೀಂ ಕೋರ್ಟ್ ಅಥವಾ ಉಚ್ಚ ನ್ಯಾಯಾಲಯದ ಆದೇಶವನ್ನ ಪಾಲನೆ ಮಾಡಿಸ್ಕೊಳ್ಳಿ ಅನ್ನುವಂತಹ ಒಂದು ಸಂದೇಶವನ್ನ ಸರ್ಕಾರಕ್ಕೆ ತಲುಪಿಸ್ತಾ ಇದ್ದೀವಿ.
ಹ್ಮ್ ಓಕೆ, ಹಾಗೆ ಸಂಪರ್ಕದಲ್ಲಿ ಮಾತಾಡ್ತೀನಿ ಸಿದ್ದಲಿಂಗ ಸ್ವಾಮೀಜಿ ಅವರೇ. ಈಗ ಮುತಾಲಿಕ್ ಅವರ ಸ್ಟೇಟ್ಮೆಂಟ್ ಅನ್ನ ನೀವು ಬೆಳಿಗ್ಗೆಯಿಂದ ಗಮನಿಸಿದ್ರಿ ಅಂತ ಭಾವಿಸ್ತೀನಿ. News18 ಕನ್ನಡದಲ್ಲಿ ನಾವು ಸಾಕಷ್ಟು ಬಾರಿ ಪ್ಲೇ ಮಾಡಿದ್ವಿ. ಅವ್ರು ಹೇಳ್ತಿದ್ರು, ಅವ್ರು ಎಲ್ಲೆಲ್ಲ ಹೋಗಿ ಅಪ್ರೋಚ್ ಮಾಡ್ತಿದ್ದಾರೆ ಹಿಂದೂ ಧಾರ್ಮಿಕ ಅಂದ್ರೆ ದೇಗುಲಗಳು, ಕೇಂದ್ರಗಳು, ದೇವಸ್ಥಾನಗಳಲ್ಲಿ ಈ ತರ ಬೆಳಿಗ್ಗೆ ಸುಪ್ರಭಾತ ಹಾಕಿ, ಭಜನೆ ಹಾಕಿ, ಹನುಮಾನ್ ಚಾಲೀಸ ಹಾಕಿ, ಕೀರ್ತನೆಗಳು ಮೊಳಗ್ಲಿ ಅಂತ ಅಲ್ಲೆಲ್ಲ ಏನೋ ಬೆದರಿಸ್ತಾ ಇದಾರಂತೆ, ಸರ್ಕಾರ ಹತ್ತಿಕ್ಕೋ ಪ್ರಯತ್ನ ಮಾಡ್ತಿದೆ ಅಂತ ಅವ್ರು ಹೇಳಿದ್ರು.
ನೋಡಿ, ಪೊಲೀಸ್ ಇಲಾಖೆಯಿಂದ ಸರ್ಕಾರ ಇವತ್ತು ಪೊಲೀಸರನ್ನ ದುರುಪಯೋಗ ತಗೊಳ್ತಾ ಇದೆ.
ಹ್ಮ್
ಇದೇ ಮಾದರಿಯಲ್ಲಿ ಇವರಿಗೆ ತಾಕತ್ತಿದೆಯಾ ಮಸೀದಿಗೆ ಹೋಗಿ ಬೆದರಿಸುವಂತದ್ದು?
ಹ್ಮ್
ಯಾಕೆ ಮಸೀದಿ ಕಡೆ ಬೆನ್ ಮಾಡ್ತಾರೆ, ದೇವಸ್ಥಾನ ಕಡೆ ಮುಖ ಮಾಡಿ ನಿಲ್ತಾರೆ ಇವರು?
ಹ್ಮ್
ಮಸೀದಿ ಕಡೆ ಬೆನ್ ಮಾಡುವಂತದ್ದನ್ನ ನಾವು ಸಹಿಸೋದಿಲ್ಲ. ಇವರಿಗೆ ತಾಕತ್ತಿದ್ರೆ ಅನಧಿಕೃತವಾಗಿ ಮಸೀದಿ ಮೇಲೆ ಹಾಕಿರುವಂತಹ ಧ್ವನಿವರ್ಧಕಗಳನ್ನ ರಿಮೂವ್ ಮಾಡ್ಲಿಕ್ಕೆ ಕಳಿಸ್ಲಿ ಸರ್ಕಾರ ಅವ್ರನ್ನ.
ಹ್ಮ್ ಹ್ಮ್
ಕೇವಲ ಹಿಂದೂಗಳು ಎಲ್ಲದನ್ನ ಕೇಳ್ತಾರೆ, ಎಲ್ಲವನ್ನ ಒಪ್ಕೊಳ್ತಾರೆ ಅಂತ ಹೇಳಿ ಇವತ್ತು ದೇವಸ್ಥಾನಗಳಿಗೆ ಹೋಗಿ ಹೆದರಿಸುವಂತಹ ಬೆದರಿಸುವಂತಹ ತಂತ್ರ ಮಾಡಿದರೆ ಅಂತವರ ವಿರುದ್ಧ Sri Ram sena ಕಾನೂನು ಕ್ರಮ ತೆಗೆದುಕೊಳ್ಳುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ.
ಹ್ಮ್
ಇವತ್ತು ಮುಸ್ಲಿಮರಿಗೆ ನಾನು ಕಿವಿ ಮಾತನ್ನ ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಈ ದೇಶದಲ್ಲಿದೆಯೋ ಅಥವಾ ಬೇರೆ ದೇಶದಲ್ಲಿದೆಯೋ, ಅಥವಾ ಮುಸಲ್ಮಾನರು ಭಾರತದಲ್ಲಿದ್ದೀರೋ, ನೀವು ಏನು ಪಾಕಿಸ್ತಾನದಲ್ಲಿದ್ದೀರೋ?
ಹ್ಮ್
ಹಾಗೊಂದು ವೇಳೆ ನೀವು ಭಾರತದಲ್ಲಿ ಇದ್ದಿದ್ದೇ ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸ್ಲಿಕ್ಕೆ ನಿಮ್ಗೇನಾಗಿದೆ ಧಾಡಿ?
ಹ್ಮ್ ಓಕೆ
ಯಾಕೆ ಪಾಲಿಸೋದಿಲ್ಲ? ಕಾನೂನಿಗೆ ಯಾಕೆ ಸೆಡ್ಡು ಹೊಡಿತೀರಿ ನೀವು?
ಹ್ಮ್
ಸಾರ್ವಜನಿಕರಿಗೆ ತೊಂದರೆ ಆಗುವಂತದ್ದನ್ನ ನೀವು ನೋಡ್ಕೊಂಡು ಮತ್ತಿಷ್ಟು ಸೌಂಡ್ಗಳನ್ನ ದಶದಿಕ್ಕುಗಳಲ್ಲಿ ಭೂಂಗಗಳನ್ನ ಇಟ್ಟು ವಿಜೃಂಭಿಸ್ತಿದ್ದೀರಿ ಯಾಕೆ? ಇದು ಮುಸ್ಲಿಮರ ನಡೆ ಅತ್ಯಂತ ಖಂಡನೀಯವಾಗಿದೆ.
ಫೈನ್. ಈಗ ಮುಸ್ಲಿಮರ ನಡೆ ಬಗ್ಗೆ ನೀವೊಂದಿಷ್ಟು ಆರೋಪಗಳನ್ನ ಮಾಡಿದ್ರಿ ಸಿದ್ದಲಿಂಗ ಸ್ವಾಮೀಜಿ ಅವರೇ.
ಅವರಿಗೆ
ಆ ಬಗ್ಗೆ ಮಾತಾಡೋದಕ್ಕೆ ಮುಸ್ಲಿಂ ಮುಖಂಡರಾಗಿರುವಂತಹ ಅಬ್ದುಲ್ ರಜಾಕ್ ಅವ್ರು ನಮ್ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಬ್ದುಲ್ ರಜಾಕ್ ಅವರೇ, ಬಹುಶಃ ಸಿದ್ದಲಿಂಗ ಸ್ವಾಮೀಜಿಗಳು ಮಾಡಿದಂತ ಆರೋಪಗಳನ್ನ ನೀವು ಕೇಳಿಸ್ಕೊಂಡ್ರಿ ಅಂತ ಭಾವಿಸ್ತೀನಿ. ಅಂದ್ರೆ ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಮುಸ್ಲಿಮರು, ಅವ್ರ ವಿರುದ್ಧ ಕ್ರಮ ಆಗಲಿ ಅಂತ ಸರ್ಕಾರದ ಮೇಲೆ ನಾವು ಒತ್ತಡ ಹೇರೋದಕ್ಕೆ ಈ ಅಭಿಯಾನ ಮಾಡ್ತಿದೀವಿ ನಾಳೆಯಿಂದ.
ಇಲ್ಲ, ನಾನು ಕೇಳಿಸ್ಕೊಂಡಿಲ್ಲ. ಸೊ ನಾನ್ ಕೇಳೋ ಪ್ರಶ್ನೆ, 7ನೇ ತಾರೀಕು ಏಪ್ರಿಲ್ಗೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಿಂದ 400 ನೋಟಿಸ್ಗಳನ್ನ ಜಾರಿ ಮಾಡಲಾಗಿತ್ತು.
ಹಾ ಹ್ಮ್
ಆ 400 ನೋಟಿಸ್ಗಳಲ್ಲಿ 92 ಮಸೀದಿಗಳಿಗೆ ನೋಟಿಸ್ ಇತ್ತು.
ಹ್ಮ್
ಮಿಕ್ಕ 308 ನೋಟಿಸ್ಗಳು ಅದರಲ್ಲಿ ದೇವಸ್ಥಾನಗಳು, ಅದರಲ್ಲಿ ಚರ್ಚುಗಳು, ಮಾಲ್ಗಳು, ಪಬ್ಗಳು ಇವೆಲ್ಲ ಸೇರಿತ್ತು.
ಹ್ಮ್ ಹ್ಮ್
ನನಗನ್ನಿಸ್ಕೊಂಡಂಗೆ 80 ದೇವಸ್ಥಾನಗಳಿಗೂ ನೋಟಿಸ್ ಅನ್ನ ಜಾರಿ ಮಾಡಿದೆ.
ಹ್ಮ್
ಇವಾಗ ಇವರು ಎತ್ಬಿಟ್ಟು ಬರೀ ಮುಸಲ್ಮಾನರು ಉಲ್ಲಂಘನೆ ಮಾಡ್ತಿದ್ದಾರೆ ಅಂತ ಯಾವ ತರ ಹೇಳ್ತಾರೆ ಇವರು?
ಹ್ಮ್
ನೋಡಿ, ಇವ್ರಿಗೆ ಒಂದು ಚೂ ಬಿಟ್ಟಿದೆ ಬಿಜೆಪಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸ್ಕ್ಯಾಮ್ಗಳು ನಡೆದವೆ.
ಹ್ಮ್
ಬಿಜೆಪಿಯಿಂದ 40% ಸ್ಕ್ಯಾಮ್, ಒಂದು ಸಚಿವರು ರಾಜೀನಾಮೆ ಕೊಡಕ್ ಬಂತು.
ಹ್ಮ್
ಅಲ್ಲಿಂದ ನೋಡಿದ್ರೆ ಇವಾಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸ್ಕ್ಯಾಮ್, ಈ ಸ್ಕ್ಯಾಮ್ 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 ಮಧ್ಯೆ ಸಿಗಾಕೊಂಡಿದೆ ಬಿಜೆಪಿ ಸರ್ಕಾರ.
ಹ್ಮ್
ಅದಕ್ಕೆ ಇವರುಗಳು ಬಿಜೆಪಿ ಸರ್ಕಾರದಿಂದ ಚೂ ತಗೊಂಡು ಇವತ್ತು ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡಿ ಒಂದು ಸುಮ್ನೆ ಬತ್ತಿ ಇಡೋ ಕೆಲಸ.
ಹ್ಮ್ ಹ್ಮ್
ಇವ್ರ ಕೆಲಸನೇ ಏನು?
ಹ್ಮ್
ಶ್ರೀರಾಮ ಸೇನೆಯಿಂದ ಈ ರಾಜ್ಯಕ್ಕೆ, ರಾಜ್ಯದ ಜನತೆಗೆ, ಹಿಂದೂಗಳಿಗೆ ಯಾರಿಗಾದ್ರೂ ಏನಾದ್ರೂ ಅನುಕೂಲ ಆಗಿದ್ಯಾ, ಉಪಯೋಗ ಆಗಿದ್ಯಾ?
ಹ್ಮ್
ಇಲ್ಲ. ಇವ್ರು ಇರೋದೇ ಏಕದಕ್ಕೋಸ್ಕರ ಈ ತರ ವಿವಾದಗಳನ್ನ ಸೃಷ್ಟಿ ಮಾಡಿ, ಇದರಲ್ಲಿ ಸುಮ್ನೆ ಊಹಾಪೂಹ ಮಾಡಿ ಬತ್ತಿ ಇಟ್ಟು ಸಮುದಾಯಗಳ ಮಧ್ಯೆ ಒಂದು ಸಾಮರಸ್ಯವನ್ನ ಕಡಿಬೇಕು ಅಂತ ಹೇಳ್ಬಿಟ್ಟು ಇವರು ಮಾಡ್ತಿರೋದೇ ಇದು.
ಸಂಘರ್ಷನಾ? ಓಕೆ, ಫೈನ್. ಅಲ್ಲ, ಸಿದ್ದಲಿಂಗ ಸ್ವಾಮೀಜಿ ಏನ್ ಹೇಳ್ತಾರೆ ಕೇಳೋಣ. ಈಗ ಎರಡು ವಿಷಯ ಮೇಜರ್ ಆಗಿ ನೀವ್ ಎತ್ತಿದ್ರಿ ಅಬ್ದುಲ್ ರಜಾಕ್ ಅವರೇ. ಒಂದು, ಕೇವಲ ಮಸೀದಿಗಳಷ್ಟೇ ಅಲ್ಲ, ಅನಧಿಕೃತವಾಗಿ ಮೈಕ್ ಅಳವಡಿಕೆ ಮಾಡಿದಂತ ಎಲ್ಲಾ ಧಾರ್ಮಿಕ, ಅದು ಕ್ರಿಶ್ಚಿಯನ್ ಇರ್ಬೋದು, ಅಂದ್ರೆ ಚರ್ಚ್ಗಳಲ್ಲಿ, ದೇವಸ್ಥಾನಗಳಿಗೆ ಕೊಟ್ಟಿದ್ದಾರೆ ಒಂದು.
ದೇವಸ್ಥಾನಗಳಿಗೂ ಬಿಟ್ಟು ಇಲ್ಲ, ಅತಿ ಹೆಚ್ಚು ದೇವಸ್ಥಾನಗಳು. ಹಾ,
ಈ ರಾಜ್ಯಕ್ಕೆ ಶ್ರೀರಾಮ ಸೇನೆ ಕೊಡುಗೆ ಏನು, ಇಂಥ ಸಂಘರ್ಷ ಮಾಡೋದಕ್ಕೆ ಇವ್ರು ಬಂದಿದಾರ ಅಂತ ಏನ್ ಹೇಳ್ತೀರಾ ಸಿದ್ದಲಿಂಗ ಸ್ವಾಮೀಜಿ ಅವರೇ?
ಏನು? ಹಾ
ನೋಡಿ, ರಜಾಕ್ ಅವ್ರು ಹೇಳಿದ್ರು ಸರ್ಕಾರದಿಂದ ಇವರು ಅಂದ್ರೆ ಒಂದ್ ಅರ್ಥದಲ್ಲಿ ಸುಫಾರಿ ತಗೊಂಡು ಇದನ್ನ ಹೋರಾಟ ಎತ್ಕೊಂಡಿದ್ದಾರೆ ಅಂತ.
ಹ್ಮ್
ನೋಡಿ, ನಾನು ಹೇಳಿಲ್ಲ ಈ ಮಾತು ಅವ್ರ ಬಾಯಿಂದ ಬಂತು.
ನೋಡಿ, ಸರ್ಕಾರ
ನಾನು ಹೇಳಿಲ್ಲ ಈ ಮಾತು, ರಾಜ್ಯದ ಜನತೆ ಕೇಳಿಸ್ಕೊಂಡಿದ್ದೆ.
ಅಲ್ಲ ಅಲ್ಲ ಒಂದ್ ರೀತಿ ಸುಫಾರಿ ಅಂದಂಗೆ, ಈಗ ಒಂದ್ ರೀತಿ ಸುಫಾರಿ ಅಂದಂಗೆನೆ ಸರ್ಕಾರದಿಂದ ಸರ್ಕಾರ ನೋಡಿ, ಸರ್ಕಾರ ಇಲ್ಲಿ ಕೇಳಿ, ಸರ್ಕಾರದಿಂದ ಪ್ರಾಯೋಜಿತ ಅಂತ ಹೇಳಿದ್ರೆ ಇದು ಒಂದ್ ರೀತಿ ಸುಫಾರಿ ಅಂದಂಗೆನೆ ಆಯ್ತು.
ಇಲ್ಲ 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 ಇಲ್ಲ, ನೀವು ಸತ್ಯ ಮಾತಾಡ್ತಿದ್ದೀರಾ ಶ್ರೀಗಳೇ, ಶ್ರೀಗಳೇ ತಾವು ಸತ್ಯ ಮಾತಾಡ್ತಿದ್ದೀರಾ, ಮಾತಾಡಿ ಮಾತಾಡಿ. ಇಲ್ಲ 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 ಇಲ್ಲ, ನೀವು ಹೌದೌದು, ನೀವು ಸತ್ಯ ಮಾತಾಡ್ತೀರಾ.
ಆಯ್ತು, ಹೋಗ್ಲಿ, ಆಯ್ತು. ಸರ್ಕಾರದ ಪ್ರಾಯೋಜಿತ ನೀವು ಅಂತ ಹೇಳ್ತಾ ಇದ್ದೀರಲ್ಲ, ಸರ್ಕಾರದ ಪ್ರಾಯೋಜಿತ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಸರ್ಕಾರಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ.
ಶ್ರೀಗಳು ಅಂದ್ಮೇಲೆ ನಿಮ್ ಮೇಲೆ ನಮ್ಗೆ ಭಕ್ತಿ, ವಿಶ್ವಾಸ, ನಂಬಿಕೆ ಇದೆ. ನಿಮ್ ಮೇಲೆ ನಮ್ಗೆ ಭಕ್ತಿ, ವಿಶ್ವಾಸ, ನಂಬಿಕೆ ಇದೆ. ನೀವು ಸುಪಾರಿ ತಗೊಂಡ್ ಕೆಲ್ಸ ಮಾಡೋ ಟೋಕನ್ ಗಿರಾಕಿಗಳು ಅಂತ ನಿಮ್ ಬಾಯಿಂದ ನೀವೇ
ಅಲ್ಲ ರೀ, ನೀವು ಹೇಳಿದಿರಲ್ಲ ಸರ್ಕಾರದ ಪ್ರಾಯೋಜಿತ ಅಂತ ಹೇಳಿದಿರಲ್ಲ, ಅಂದ್ರೆ ಸುಪಾರಿ ಅಂತಾನೆ ಅರ್ಥ ಅದು.
ಸತ್ಯ ವಿಶ್ವಾಸಿಗಳು ಅಂತ ನಿಮ್ಗೆ ಕರಿತೀವಲ್ಲ ನಾವು. ಅದೇ ನೀವೇ ನಿಮ್ ಇವತ್ತು ಹೇಳಿದ್ರಿ.
ಹಾಗಾದ್ರೆ ನೀವು ಪಾಕಿಸ್ತಾನ ಪಾಕಿಸ್ತಾನದಿಂದ ಅಲ್ಲ, ಪಾಕಿಸ್ತಾನದಿಂದ ನೀವು ತಗೊಂಡಿದ್ದೀರಾ? ಈ ಭಾರತ ದೇಶದ ಗೌರವವನ್ನ, ಈ ಭಾರತದ ಸಂವಿಧಾನವನ್ನ, ಈ ದೇಶದ ಕಾನೂನನ್ನ ಗೌರವಿಸುವುದು ನೀವು ಪಾಕಿಸ್ತಾನ ಪ್ರಾಯೋಜಿತನ ಅಥವಾ ತಾಲಿಬಾನ್ ಪ್ರಾಯೋಜಿತನ ನಿಮ್ದು?
ಅದ್ ನನಗ್ ಗೊತ್ತಿಲ್ಲ, ಅದು ನಾನು ಇಲ್ಲ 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 ಇಲ್ಲ, ಅದು ನಿಮ್ಮ ಹತ್ರ ಉತ್ತರ ಇಲ್ಲ ಅಂದ್ರೆ ಹಿಂಗ್ ಮಾತಾಡ್ತೀರಾ.
ನೀವು ಬತ್ತಿ ಬಾಂಬ್ ಇಡ್ತೀರಲ್ರಿ, ಈ ದೇಶದ ಕಾನೂನನ್ನ ಗೌರವಿಸದೆ, ಈ ದೇಶದ ಸಂವಿಧಾನಕ್ಕೆ ಬದ್ಧತೆಯಾಗಿರದೇನೆ ನೀವು ಇವತ್ತು ಸಂವಿಧಾನದ ಕಾನೂನನ್ನೇ ಉಲ್ಲಂಘನೆ ಮಾಡ್ಲಿಕ್ಕೆ ಹೊರಟಿದಿರಲ್ಲ.
ನಿಮ್ ಕೊಡುಗೆ ಏನು? ನಿಮ್ಮ ಕೊಡುಗೆ ಏನು ಈ ರಾಜ್ಯಕ್ಕೆ, ಈ ಮಾನವ ಕುಲಕ್ಕೆ? ರೇ, ಹಿಂದೂಗಳಿಗೆ ನೀವು ಏನು ಮಾಡಿಲ್ಲ.
ನಿಮ್ಮದು ಯಾವ ಸೀಮೆ ನ್ಯಾಯ ನಿಮ್ದು? ನೀವು ಬತ್ತಿ ಇಡೋರಲ್ಲ, ನೀವು ಬಾಂಬ್ ಇಡೋರು. ಕೌಲಂದದಲ್ಲಿ ಏನಾಯ್ತು?
ಬಂಬಡಿ ಹೊಡಿಬೇಡ್ರಿ ರೀ.
ರಂಜಾನ್ ಮುಗಿಸ್ಕೊಂಡ್ ಬಂದು ಛೋಟಾ ಪಾಕಿಸ್ತಾನ ಅಂತ ಹೇಳ್ತಿರಲ್ರಿ. ನೀವು ಬಾಂಬ್ ಇಡೋರು, ನೀವು ಬಾಂಬ್ ಇಡೋರಿಗೆ ಪ್ರೋತ್ಸಾಹ ಕೊಡುವಂತವ್ರು ನೀವು.
ರಾಜ್ಯ ಜನತೆ ಗೌರವದಿಂದ ನೋಡುತ್ತೆ ರೀ ಈ ಚಾನೆಲ್ಗೆ. ಈ ಚಾನೆಲ್ಗೆ ತುಂಬಾ ಗೌರವ ಇದೆ ಕಣ್ರಿ.
ನಮಗೂ ಬಿಜೆಪಿಗೂ ಸಂಬಂಧ ಇಲ್ಲ. ನಮ್ಮ ಹಿಂದುತ್ವದ ಸಿದ್ಧಾಂತ, ನಮ್ಮ ಹಿಂದುತ್ವದ ಗುರಿ, ನಮ್ಮ ಹಿಂದುತ್ವದ ಧ್ಯೇಯ, ಸಂವಿಧಾನದ ತೀರ್ಪನ್ನ ಗೌರವಿಸುವುದಕ್ಕಾಗಿ ನಾವು ಈ ಹೋರಾಟವನ್ನ ತೆಗೆದುಕೊಂಡಿದ್ದೀವಿ.
ಏನು ಕೊಡುಗೆ ಏನು? ಕೊಡುಗೆ ಏನು? ಕೊಡುಗೆ ಏನು ರೇ? ಸಂವಿಧಾನ, ಸರ್ಕಾರ, ನ್ಯಾಯಾಲಯ ಅದ್ ನೋಡಕ್ಕೆ ಆಯಾ ಅಧಿಕಾರಿಗಳಿದ್ದಾರೆ.
ಆಯ್ತು, ನಮ್ಮ ಶ್ರೀರಾಮ ಸೇನೆಯಿಂದ ಈ ರಾಜ್ಯಕ್ಕೆ ಏನೂ ಉಪಯೋಗ ಇಲ್ಲ ಅಂತ ಹೇಳ್ತಿರಲ್ಲ, ಮಸೀದಿ ಮೇಲಿನ ಧ್ವನಿವರ್ಧಕದಿಂದ ಏನು ಉಪಯೋಗ ಇದೆ ಸ್ವಾಮಿ?
ನಿಮ್ಮ ನಿಮ್ಗೆ ಕೇಳ್ದಷ್ಟು ಹೇಳ್ರಿ, ನೀವು ಪ್ರಶ್ನೆಗೆ ಪ್ರಶ್ನೆ ಕೇಳ್ಬೇಡಿ.
ವೃದ್ಧರಿಗೆ, ಆರೋಗ್ಯ ಕೆಟ್ಟಂತವರಿಗೆ, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ.
ನೋಡಿ,
ಏನು ಉಪಯೋಗ ಇದೆ? ಎಲ್ಲಿ ಉಪಯೋಗ ಇದೆ ಆಸನದಿಂದ? ನೀವು ಸಂವಿಧಾನವಾದ್ರೂ ಪಾಲಿಸೋದಿಲ್ಲ, ಕಾನೂನು ಪಾಲಿಸೋದಿಲ್ಲ.
ಒಂದು ಕಾಂಜಿ ಪಿಂಜಿ ಸಂಘಟನೆನ ಓಪನ್ ಮಾಡಿಕೊಂಡು ಟೋಕನ್ ಗಿರಾಕಿ ಟೋಕನ್ ಹಾಕೊಂಡು ನಿಮ್ಮ ಅಧ್ಯಕ್ಷ ಒಂದ್ ಟಿಕೆಟ್ಗೋಸ್ಕರ ಸ್ವಂತ ನಿಮ್ಮ ಸ್ವಾರ್ಥಕ್ಕೆ ಧರ್ಮವನ್ನ ಬಳಸಿ ನೀವಿವತ್ತು ಮಾಡ್ತಿರೋದು ಇದು ಧರ್ಮದ್ರೋಹ, ಇದು ಧರ್ಮದ್ರೋಹ.
ನಿಮಗೆ ಆಗ್ಲೇನೆ ಎಚ್ಚರಿಕೆ ಕೊಟ್ಟಿದ್ದೀನಿ, ಇನ್ನೊಮ್ಮೆ ಕಾಂಜಿ ಪಿಂಜಿ ಅನ್ನಕ್ ಹೋಗ್ಬೇಡಿ. ಸಂವಿಧಾನ ಬದ್ಧವಾಗಿ ಸಂಘಟನೆ ರಿಜಿಸ್ಟ್ರೇಷನ್ ಆಗಿರುವಂತದ್ದು, ಕಾಂಜಿ ಪಿಂಜಿ ಅಲ್ಲ. ನೀವು ಟೆರರಿಸ್ಟ್ಗಳ ಪರ ನಿಂತ್ಕೊಂಡವರು, ಪಾಕಿಸ್ತಾನದ ಧ್ಯೇಯೋದ್ದೇಶಗಳನ್ನ ಈ ಭಾರತದಲ್ಲಿ ಬಿತ್ತರಿಸಿಕೆ ಹೊಂಟೋದವರು ನೀವು.
ನೀವು ಮಾಡ್ತಿರೋದು ಧರ್ಮದ್ರೋಹ, ದೇಶದ್ರೋಹ. ಕೇಳಿ ಕೇಳಿ ಕೇಳಿ, ನಿಮ್ಮಂತ ನಿರುದ್ಯೋಗಿಗಳಿಗೆ ಈ ತಾಲಿಬಾನ್, ಪಾಕಿಸ್ತಾನ್, ಹಿಂದೂ ಮುಸಲ್ಮಾನ್
ದೇಶದ ಸಂವಿಧಾನದ ಮೇಲೆ ಗೌರವ ಇಲ್ಲ ನಿಮ್ಗೆ. ತಾಲಿಬಾನದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದೀರಿ ನೀವು. ಯಾವುದು ಕಾಂಜಿ ಪಿಂಜಿ? ನೀವು ಕಾಂಜಿ ಪಿಂಜಿ. ನಾಯಿ ಬೊಗಳಿದರೆ
ಫೈನ್, ಒಂದೇ
ಇದನ್ನ
ಸ್ವರ್ಗಲೋಕ ಹಾಳಾಗೋದಿಲ್ಲ ರಜಾಕ್ ಅವರೇ.
ನಿಮಿಷ ಸಿದ್ದಲಿಂಗ ಸ್ವಾಮೀಜಿ ಅವರೇ, ಒಂದೇ ನಿಮಿಷ ಅಬ್ದುಲ್ ರಜಾಕ್ ಅವರೇ.
ಇಲ್ಲ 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 ಇಲ್ಲ.
ಈಗ ನಾಳೆಯಿಂದ ಅವ್ರು ಅಭಿಯಾನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಸರ್ಕಾರ ಅದಕ್ಕೆ ಅವಕಾಶ ಮಾಡ್ಕೊಡುತ್ತಾ, ಪೊಲೀಸ್ ಅವರು ಅವಕಾಶ ಮಾಡ್ಕೊಡ್ತಾರ ಇಲ್ಲ ಅಂತ ನಾಳೆ ಬೆಳಿಗ್ಗೆಯಿಂದ ಅಪ್ಡೇಟ್ ನಾವು ಕೊಡ್ತಾ ಹೋಗ್ತೀವಿ.
ಹೌದು,
ನೋಡೋಣ, ನಾಳಿನ ಡೆವಲಪ್ಮೆಂಟ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಇದೆ, ಇಲ್ಲಿ ಒಂದು ಕಾನೂನು ವ್ಯವಸ್ಥೆ ಇದೆ.
ಈಗ ನೀವೇನಾದ್ರೂ ಮಾಡ್ಬೇಕು ಅಂತಿದ್ದೀರಾ ಅಥವಾ ನಿಮ್ದು ತಟಸ್ಥ ನಿಲುವ? ನೋಡೋಣ ಇವ್ರುಗಳು ಏನ್ ಮಾಡ್ತಾರೆ ಮಾಡ್ಲಿ, ಆಮೇಲೆ ನಾವು
ಅವ್ರು ಇನ್ನೂ 20 ಬುಂಗ ಹಚ್ತಾರೆ ಮಸೀದಿ ಮೇಲೆ. ಬುಂಗ ಹಚ್ಚಿ ಹಿಂದೂಗಳಿಗೆ ತೊಂದರೆ ಕೊಡೋದೇ ಕೆಲಸ ಅವ್ರದ್ದು.
ಒಂದೇ ಸೆಕೆಂಡ್ ಅಬ್ದುಲ್ ರಜಾಕ್ ಅವ್ರಿಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಳ್ಳೋಣ. ಹೇಳಿ ಅಬ್ದುಲ್ ರಜಾಕ್ ಅವರೇ, ಈಗ ನಿಮ್ ನಿಲುವೇನು ಅಂದ್ರೆ ಮುಸ್ಲಿಂ ಮುಖಂಡರದ್ದು?
ಹೌದು, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ನೋಡಿ, ಒಂದು ಕಡೆ ನಾನು ಏನ್ ಹೇಳ್ತೀನಿ, ಅಕಸ್ಮಾತ್ ನಾನು ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡ್ದ ಅಂತ ಹೇಳಿದ್ರೆ ಕೇಳಕ್ಕೆ ಟ್ರಾಫಿಕ್ ಪೊಲೀಸ್ನವ್ರು ಇದ್ದಾರೆ.
ಹಾ ಹಾ
ಬೇರೆ ಯಾರನ್ನ ಬಂದ್ಬಿಟ್ಟು ನನಗೆ ಏನೋ ಸಿಗ್ನಲ್ ಜಂಪ್ ಮಾಡ್ತಿದ್ಯಾ ನೀನು ಅಂದ್ರೆ, ನೀನ್ ನಿನ್ ಕೆಲ್ಸ ಮಾಡಪ್ಪ, ನೀನ್ ಯಾಕೆ ನನಗ್ ಕೇಳ್ತೀಯ ಅಂತ
ಕೇಳಿದ ಪೊಲೀಸರಿಗೆ ಕಲ್ಲು ಹೊಡಿತೀರಲ್ರಿ, ಕೇಳಿದ
ಹ್ಮ್
ಅವನ್ ಮಕ್ಕದ ಮೇಲೆ ಉಗೀತೀನಿ ನಾನು.
ಪೊಲೀಸ್ ಸ್ಟೇಷನ್ ಅನ್ನೇ ಬೆಂಕಿ
ಹ್ಮ್
ಆಯ್ತು, ನೀನ್ ಕೆಲ್ಸ ಮಾಡು ಅಂತ ಅವನ್ ಮಕ್ಕದ ಮೇಲೆ ಉಗೀತೀನಿ.
ಹಚ್ತಿರಲ್ಲ, ಕೇಳಿದ ಪೊಲೀಸ್ ಸ್ಟೇಷನ್ ಪೊಲೀಸರ ಜೀಪನ್ನೇ ಪಲ್ಟಿ ಮಾಡ್ತಿರಲ್ಲ, ಪಾಕಿಸ್ತಾನ್
ಹ್ಮ್
ಇರಿ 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 ಇರಿ,
ಜಿಂದಾಬಾದ್ ಅಂತ ಹೇಳ್ತಿರಲ್ಲ. ಯಾರ ಭಯ ಇದೆ ರೀ ನಿಮಗೆ? ಪೊಲೀಸರ ಭಯ ಇದೆನಾ? ಕಾನೂನಿನ ಭಯ ಇದೆ ನಿಮ್ಗೆ? ಪೊಲೀಸರವಾಗಿ ದೊಡ್ಡ ಟ್ರಾಫಿಕ್ ಜಂಪ್ ಮಾಡಿದ್ರೆ ಪೊಲೀಸ್ ಕೇಳ್ತಾರಂತೆ.
ಓಕೆ
ಕೇಳಿದ ಪೊಲೀಸರ ಮೇಲೆ ಹಲ್ಲೆ ಮಾಡ್ತೀರಿ ನೀವು.
ದಯವಿಟ್ಟು ಮಾತಾಡುವಾಗ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ನಾನು ಚಾನೆಲ್ನವ್ರ ಹತ್ರ ಮನವಿ ಮಾಡ್ತೀನಿ.
ಅದು ನಿಮ್ಮ ಚಟ ಇದೆ,
ಓಕೆ
ಇಲ್ಲ ಬೇರೆ ಸಿದ್ಧಲಿಂಗ
ನಿಮ್ಮ ಚಟ ಇದೆ.
ಫೈನ್ ಫೈನ್,
ನಿರಂತರವಾಗಿ ನೀವೇ ಮಧ್ಯದಲ್ಲಿ ಬಾಯಿ ಹಾಕೋದು,
ಸ್ವಾಮಿ ಅವ್ರು ಮಾತಾಡ್ಬೇಕಾದ್ರೆ ಅವರೇ ಮಾತಾಡ್ಲಿ.
ಒಂದೇ ಸೆಕೆಂಡ್ ಸಿದ್ದಲಿಂಗ ಸ್ವಾಮೀಜಿ ಅವರೇ, ಒಂದ್ ಸೆಕೆಂಡ್ ನಿಮ್ಗೂ ಅವಕಾಶ ಮಾಡ್ಕೊಡ್ತೀನಿ.
ಎಲ್ಲಾ ಚಾನಲ್ ನಲ್ಲಿ ಮಧ್ಯ ಬಾಯಿ ಹಾಕೋರು ನೀವೇನೆ.
ಈ ತರ ಎಲ್ಲರೂ ಒಟ್ಟಾಗಿ ಮಾತಾಡಿದ್ರೆ ಏನ್ ಮಾತಾಡ್ತಿದೀವಿ ಅಂತಾನೆ ಅರ್ಥ ಆಗಲ್ಲ. ಅಬ್ದುಲ್ ರಜಾಕ್ ಅವರೇ, ಕೊನೆಯದಾಗಿ 30 ಸೆಕೆಂಡ್ಸ್ ಕೊಡ್ತೀನಿ.
ಹೌದು,
ಈಗ ನಿಮ್ ನಿಲುವಿನ ಬಗ್ಗೆ ಒಂದು ಸ್ಪಷ್ಟತೆ ಕೊಟ್ಬಿಡಿ. ಈಗ ನೀವೇನ್ ಮಾಡ್ತೀರಾ ನಾಳೆಯಿಂದ?
ನನ್ ನಿಲುವು ಏನು ಅಂತ ಹೇಳಿದ್ರೆ, ಬೇರೆ ಯಾರು ಬಂದು ನಮ್ಗೆ ಪ್ರಶ್ನಿಸುವ ಅಧಿಕಾರ ಯಾರಿಗೂ ಇಲ್ಲ, ಅವರ ಯೋಗ್ಯತೆನೂ ಇಲ್ಲ.
ಓಕೆ.
ಈ ಕಾಂಜಿ ಪಿಂಜಿ ಸಂಸ್ಥೆ ಬಂದ್ಬಿಟ್ಟು ನಮ್ಗೆ ನೀವ್ ಯಾಕೆ ಹಿಂಗ್ ಮಾಡ್ತಿದ್ದೀರಿ ಹಂಗ್
ಓಕೆ.
ನಿಮ್ಮ ಕಾಂಜಿ ಪಿಂಜಿ ಮಸೀದಿಗಳು, ನಿಮ್ಮ ಕಾಂಜಿ ಪಿಂಜಿ ಮಸೀದಿ, ನಿಮ್ಮ ಕಾಂಜಿ ಪಿಂಜಿ ಮುಸ್ಲಿಂ ಧರ್ಮದವರು, ನೀವು
ಮಾಡ್ತಿದ್ದೀರಿ ಅಂತ ಈ ಕಾಂಜಿ ಪಿಂಜಿ ಸಂಸ್ಥೆ ನಮಗ್ ಪ್ರಶ್ನೆ ಮಾಡಬಾರ್ದು.
ನೋ, ಇಲ್ಲಿ ಕಾಂಜಿ ಪಿಂಜಿ ಅನ್ನೋ ಪದನೇ ಬೇಡ, ಯಾಕಂದ್ರೆ ಅವ್ರ ಸಂಘಟನೆ ಅವ್ರಿಗೆ,
ಮಾಡ್ತಾ ಇದೀರಿ ಕಾಂಜಿ ಪಿಂಜಿ ಆಟ. ಕಾಂಜಿ ಪಿಂಜಿಗೆ ನೀವು ಕಾರಣ.
ಅದೇ ಏನು ನೀವೇ ಪ್ರಶ್ನೆ ಮಾಡಿದ್ರೆ ಏನಿದ್ರಿಂದ ನಿಮ್ಮ
ಮಸೀದಿಗಳ ಬಗ್ಗೆ ನೀವ್ ಆತರ ಮಾತಾಡೋದ್ ಬೇಡ ಸ್ವಾಮೀಜಿ ಅವರೇ. ಅವ್ರಿಗೆ ಅವ್ರದೇ ಧಾರ್ಮಿಕ ನಂಬಿಕೆಗಳಿರುತ್ತೆ. ಈಗ ನಮ್ಮ ಧಾರ್ಮಿಕ ಕೇಂದ್ರದ
ಹೌದ್ರಿ, ಹೌದು. ನಮ್ಮ ಸಂಘಟನೆ ಬಗ್ಗೆ
ಕೊಡುಗೆ ಏನು?
ಬಗ್ಗೆ ಅವ್ರಂದ್ರೆ ನಮಗೂ ಸಿಟ್ಟು ಬರುತ್ತೆ.
ಯಾಕೆ ಮಾತಾಡ್ತಾರ ಅವರು?
ಆ ತರ ಪದ ಬಳಕೆ ಬೇಡ, ಬಿಟ್ಬಿಡಿ.
ನಾವು ಕಾಂಜಿ ಪಿಂಜಿನ, ನಾವು ಕಾಂಜಿ ಪಿಂಜಿ ಅನ್ರಿ
ಫೈನ್ ಫೈನ್. ಸಿದ್ದಲಿಂಗ
ಧಾರ್ಮಿಕ
ಅಲ್ಲ, ಇವ್ರಿಗೆ ಯಾರು ಹಕ್ಕು
ಸ್ವಾಮೀಜಿ ಅವರೇ,
ನಂಬಿಕೆಗಳಿಗೆ
ಕೊಟ್ರು ನಾವು ಕಾಂಜಿ ಪಿಂಜಿ
ಫೈನ್.
ನಾವು ತುಂಬಾ ಗೌರವ
ಕೊನೆಯದಾಗಿ ನಿಮ್ಮ ಒಪಿನಿಯನ್ ಹೇಳಿ, ಈಗ
ಅಂತ ಹೇಳಕ್ಕೆ?
ಕೊಡ್ತೀವಿ.
ನಾಳೆಯಿಂದ ಯಾವ ತರದ ಹೋರಾಟ?
ಕಾಂಜಿ ಪಿಂಜಿ ಅಂತ ಹೇಳಕ್ಕೆ ಇವ್ರಿಗೆ ಯಾರು ಹಕ್ಕು ಕೊಟ್ರು?
30 ಸೆಕೆಂಡ್ಸ್ ಅಲ್ಲಿ ಪ್ಲೀಸ್ ಮುಗಿಸ್ಬಿಡಿ ಸಿದ್ದಲಿಂಗ ಸ್ವಾಮೀಜಿ ಅವರೇ, 30 ಸೆಕೆಂಡ್ಸ್ ಅಲ್ಲಿ ಮುಗಿಸ್ಬಿಡಿ please.
ನೋಡಿ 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 ಮೇಡಮ್, Traffic signal jump ಮಾಡಿದ್ರೆ ಪೊಲೀಸರು ಬಂದು ಕೇಳ್ತಾರೆ ಅಂತ ಹೇಳ್ತಾರೆ. ಇವ್ರು ಪೊಲೀಸರಿಗೆ ಎಷ್ಟು ಗೌರವ ಆಯ್ತು, ಇವ್ರು ಪೊಲೀಸರಿಗೆ ಎಷ್ಟು ಗೌರವ ಕೊಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಿದೆಯಾ?
ಅಂದ್ರೆ ಆಯಾ ಡಿಪಾರ್ಟ್ಮೆಂಟ್ ಇದೆ, ಆಯಾ ಅಧಿಕಾರಿಗಳಿದ್ದಾರೆ, ಅವ್ರು ಬಂದು ಕೇಳ್ತಾರೆ ಅಂತ. ಹ್ಮ್
ಡಿಜೆಹಳ್ಳಿ ಕೆಜೆಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರು, ಹುಬ್ಬಳ್ಳಿಯಲ್ಲಿ ಕಾರ್ ಪಲ್ಟಿ ಮಾಡಿದ್ರು, ಪೊಲೀಸರಿಗೆ ಹಲ್ಲೆ ಮಾಡಿದ್ರು.
ಹ್ಮ್ ಹ್ಮ್
ಇವ್ರು ಯಾವ ಪೊಲೀಸ್ ಗೌರ್ಮೆಂಟ್ಗೆ ಇವರು ಬೆಲೆ ಕೊಡ್ತಾರೆ?
ಓಕೆ.
ಪೊಲೀಸಿಗೂ ಬೆಲೆ ಇಲ್ಲ, ಕಾನೂನಿಗೂ ಬೆಲೆ ಇಲ್ಲ.
ಹ್ಮ್ ಹ್ಮ್
ಇವರು ತಾಲಿಬಾನ್ ಆಡಳಿತ ನಡೆಸಲಿಕ್ಕೆ ಹೊರಟಿದ್ದಾರೆ, ತಾಲಿಬಾನ್ ಆಡಳಿತವನ್ನ ಹೇರ್ಲಿಕ್ಕೆ ಹೊರಟಿದ್ದಾರೆ.
ಓಕೆ. ಈಗ ನಿಮ್ ಹೋರಾಟ ನೀವು ಮಾಡ್ತೀರಾ, ಮುಂದೆ ನೋಡೋಣ ಏನಾಗುತ್ತೆ ಅಂತ. ಕೊನೆಯದಾಗಿ ಗುರುಪ್ರಸಾದ್ ಗೌಡ ಅವರೇ, ಈಗ ನಿಮ್ಗೂ 30 ಸೆಕೆಂಡ್ ಅವಕಾಶ ಸರ್. ನಾಳೆ ನಿಮ್ಮ ಹೋರಾಟದ ರೂಪುರೇಷೆ ಕ್ವಿಕ್ ಆಗಿ ಹೇಳ್ಬಿಡಿ, ಏನ್ ಮಾಡ್ತಾ ಇದ್ದೀರಾ? ಬೆಳಿಗ್ಗೆ 5 ಗಂಟೆಯಿಂದ ಶುರು ಆಗುತ್ತೆ.
ಇದರ ಸಂಬಂಧಪಟ್ಟಾಗೆ ಈಗ ನಿಲುವು ನಮ್ದು ಪೂರ್ಣ ಪ್ರಮಾಣದಲ್ಲಿ ಆಗ್ಲಿಲ್ಲ ನಮ್ಮ ಸಂಘಟನೆ ವತಿಯಿಂದ. ಆದ್ರೆ ಇಷ್ಟನ್ನು ನಾನು ಹೇಳ್ಬೋದು, ಈ ಅಭಿಯಾನದ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಕಾನೂನು ಪಾಲನೆಯನ್ನು ಮಾಡಬೇಕು.
ಹ್ಮ್ ಹೌದು.
ವಿಶೇಷವಾಗಿ ಸರ್ಕಾರ ಕೊಟ್ಟ ಉಚ್ಚ ನ್ಯಾಯಾಲಯ ಕೊಟ್ಟಂತ ಆದೇಶವನ್ನ ಪ್ರತಿಯೊಬ್ಬರು ಪಾಲನೆ ಮಾಡಬೇಕು.
ಹ್ಮ್
ನಾನು ಕೆಲವು ಪ್ರಶ್ನೆ ಇಷ್ಟೇ ಇದೆ ಅಬ್ದುಲ್ ರಜಾಕ್ ಅವರಿಗೆ, ಹಗಲು ಹೊತ್ತಿಗೆ ಮತ್ತು ರಾತ್ರಿ ಹೊತ್ತಿಗೆ ಏನು ಡೆಸಿಬಲ್ ಇವತ್ತು ಕೊಟ್ಟಿದ್ದಾರೆ ಅದರ ಪಾಲನೆ ನೀವು ಮಾಡ್ತಿದಾರೆ ಇಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ 6 ಗಂಟೆ ತನಕ, ರಾತ್ರಿ 10ರಿಂದ ಬೆಳಿಗ್ಗೆ 6 ಗಂಟೆ ತನಕ ಯಾವುದೇ ರೀತಿಯಲ್ಲಿ ರೈಟ್ ಟು ಸ್ಲೀಪ್ ಅದನ್ನ ಪ್ರತಿಯೊಬ್ಬ ಸಾರ್ವಜನಿಕ ವ್ಯಕ್ತಿಗೆ ಸಿಗಬೇಕು.
ಸರ್, ಗುರು ಪ್ರಸಾದ್ ಅವರೇ, ಅಲ್ಲಿ ಪರವಾನಿಗೆನೆ ಇಲ್ಲ, ಆ ಮೈಕ್ಗಳಿಗೆ
ಓಕೆ.
ಆದ್ರೆ
ಪರವಾನಿಗೆನೆ ಇಲ್ಲ.
ಈಗ ನೀವು ಕೇಳಿದಂತ
5:30 5:45 ಗಂಟೆಗೆ
ಪರವಾನಿಗೆ ಕೊಟ್ಟ
ಪ್ರಶ್ನೆಗೆ
ನೀವು
ಮೇಲೆ ಡೆಸಿಬಲ್ ಬರುತ್ತೆ.
ಸಂಬಂಧಪಟ್ಟ ಇಲಾಖೆಯಿಂದ ನೋಟಿಸ್ ಇಶ್ಯೂ
ಕಾನೂನು
ಈ ಪ್ರಶ್ನೆ ಬರೋದು ಪರವಾನಿಗೆ ತಗೊಂಡ್ಕೊಂಡಂತಹ ಧ್ವನಿವರ್ಧಕಗಳಿಗೆ ಮಾತ್ರ ಅನ್ವಯ ಆಗುತ್ತೆ.
ಆಗಿದೆ. ಅದಕ್ಕೆ ಯಾರ್ಯಾರು ಹೆಂಗ್ ಹೆಂಗ್ ಉತ್ತರ ಕೊಡ್ತಾರೆ ನೋಡೋಣ. ಕೇವಲ ಮಸೀದಿಗಷ್ಟೇ ಅಲ್ಲ, ಚರ್ಚ್ಗಳಿಗೂ ಮತ್ತೆ ಹಿಂದೂ ದೇವಸ್ಥಾನಗಳಿಗೂ ಈ ತರ ನೋಟಿಸ್ ಇಶ್ಯೂ ಆಗಿದೆ. ಅನಧಿಕೃತ ಮತ್ತೆ ನೀವು ಹೇಳ್ದಂತ ಡೆಸಿಬಲ್ ಜಾಸ್ತಿ ಆಗಿ ಆತರ ಭಜನೆ ಅಥವಾ ಆಜಾನ್ ಕೊಟ್ಟಿದ್ರೆ, ಚರ್ಚ್ಗಳಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅಂತವ್ರಿಗೆ ನೋಟಿಸ್ ಇಶ್ಯೂ ಆಗಿದೆ. ನೋಡೋಣ ನಾಳೆಯಿಂದ ಯಾವ ತರ ನಿಮ್ಮ ಅಭಿಯಾನ ಇರುತ್ತೆ, ಹೋರಾಟಗಳು ನಡೆಯುತ್ತೆ, ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. Thank you so much ಮೂರು ಜನಕ್ಕೂ News18 ಕನ್ನಡಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ, ಮಾತಾಡಿದಕ್ಕೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.